ಪಾರ್ಟಿ ಕೊಟ್ಟು ಇಬ್ಬರು ಮಸಾಜ್ ಹುಡುಗಿಯರನ್ನು ಪಟಾಯಿಸಿಕೊಂಡ ಯುವ ಒಬ್ಬಳು ಮಸಾಜ್ ಗರ್ಲ್ ರಶ್ಮಿಕಾ ಭುವನನ್ನು ಯುವಕನ ಮನೆಗೆ ಬರುತ್ತಾಳ. ಆಗ ಭುವನ್ ಆಕೆ ಕೈಯಿಂದ ಮಸಾಜ್ ಮಾಡಿಸಿಕೊಳ್ಳುತ್ತಾನೆ. ನಿನ್ನ ಕೈ ತುಂಬಾ ಕೋಮಲವಾಗಿದೆ ಎಂದು ರಶ್ಮಿಕಾ ಹೇಳುತ್ತಾನೆ. ಮಸಾಜ್ ಮುಗಿದ ನಂತರ ರಶ್ಮಿಕಾ ಇವನಿಗೆ ಸ್ನಾನ ಮಾಡಿಕೊಂಡು ಬರಲು ಹೇಳುತ್ತಾಳೆ. ಆಗ ಭುವನ್ ಇನ್ನೇನಾದರೂ ಮಾಡಿಸುತ್ತೀರಾ ಎಂದು ಕೇಳುತ್ತಾನೆ. ಆಗ ರಶ್ಮಿಕಾ ಏನೂ ಇಲ್ಲ ಅಂತ ಹೇಳುತ್ತಾಳ. ಭುವನ್ ಆಯ್ತು ಬಿಡಿ ಎಂದು ಹೇಳಿ ಸ್ನಾನ ಮುಗಿಸಿಕೊಂಡು ಬರುತ್ತಾನೆ. ನಂತರ ಆಕೆಗೆ ಆನ್ಲೈನ್ ಪೇಮೆಂಟ್ ಮಾಡುತ್ತಾನೆ. ಆಗ ರಶ್ಮಿಕಾ ನಿನ್ನ ಮನೆ ತುಂಬಾ ಅದ್ಭುತವಾಗಿದೆ ಎಂದು ಹೇಳುತ್ತಾಳ. ಆಗ ಭುವನ್ ಈ ಮನೆಯಲ್ಲಿ ನಾನು ಕೇರ್ ಟೇಕರ್ ಆಗಿದ್ದೇನೆ ಅಷ್ಟೇ. ಈ ಮನೆಯ ಓನರ್ ಅಮೆರಿಕಾದಲ್ಲಿದ್ದಾರೆ, ವರ್ಷಕ್ಕೊಮ್ಮೆ ಬರುತ್ತಾರೆ ಎಂದು ಹೇಳುತ್ತಾನೆ. ನಾನು ಬ್ಯಾಚುಲರ್ ಆಗಿದ್ದೇನೆ ಎಂದು ಹೇಳುತ್ತಾನೆ. ಆಗ ರಶ್ಮಿಕಾ ನಾನು ವಿವಾಹಿತೆಯಾಗಿದ್ದೇನೆ, ಆದರೆ ನಾನು ಪಿಜಿಯಲ್ಲಿ ಇದ್ದೇನೆ ಎಂದು ಹೇಳುತ್ತಾಳೆ. ಆಗ ಅವರಿಬ್ಬರು ಫ್ರೆಂಡ್ಸ್ ಆಗಿಬಿಡುತ್ತಾರೆ. ಆಗ ಭುವನ್ ಈ ಮನೆಯಲ್ಲಿ ಯಾರೂ ಇಲ್ಲ, ನಾವು ಪಾರ್ಟಿ ಮಾಡಬಹುದು ಎಂದು ಹೇಳುತ್ತಾನೆ. ನೀವೇನಾದರೂ ಡ್ರಿಂಕ್ಸ್ ಮಾಡುವ ಅಭ್ಯಾಸವಿದ್ದರೆ ಈ ಶನಿವಾರ ಬನ್ನಿ ಎಂದು ಹೇಳುತ್ತಾನೆ. ಆಕೆ ಕೂಡ ಒಪ್ಪಿಕೊಳ್ಳುತ್ತಾಳೆ. ಅದೇ ಶನಿವಾರ ರಾತ್ರಿ ರಶ್ಮಿಕಾ ತನ್ನ ಕೆಲಸದ ಜೊತೆಗೂ ಜ್ಯೋತಿಯನ್ನು ಕೂಡ ಕರೆದುಕೊಂಡು ಭುವನ್ ಮನೆಗೆ ಬರುತ್ತಾಳ. ಆಗ ಅವನು ಅವರಿಬ್ಬರನ್ನು welcome ಮಾಡಿಕೊಳ್ಳುತ್ತಾನೆ. ಅದೇ ಸಮಯಕ್ಕೆ ಭುವನ್ಗೆ ಒಂದು ಕರೆ ಬರುತ್ತದೆ. ಆಗ ಭುವನ್ ಎಷ್ಟು ಸಾರಿ ಹೇಳಿದ್ದೇನೆ, ಪದೇ ಪದೇ ನನಗೆ ಕಾಲ್ ಮಾಡಬೇಡ ಎಂದು ಅವರಿಗೆ ಕೇಳಿಸದ ಹಾಗೆ ಮಾತನಾಡುತ್ತಾ ಇರುತ್ತಾನೆ. ನಂತರ ಮೂವರು ಡ್ರಿಂಕ್ಸ್ ಮಾಡಿ ಜೊತೆಗೆ ಡ್ಯಾನ್ಸ್ ಮಾಡುತ್ತಾರೆ. ನಂತರ ಎಲ್ಲಾ ಪಾರ್ಟಿ ಮುಗಿದ ಮೇಲೆ ಅವರಿಬ್ಬರನ್ನು ಅವರ ರೂಮಿಗೆ ಬಿಟ್ಟು ತಾನು ತನ್ನ ರೂಮಿಗೆ ಬರುತ್ತಾನೆ. ಆಗ ಅವನ ಹಿಂದೆಯೇ ಜ್ಯೋತಿ ಬರುತ್ತಾಳ. ಅವಳಿಗೆ ಮೂಡ್ ಬಂದು ಬಿಟ್ಟಿರುತ್ತದೆ. ಆಗ ಅವರಿಬ್ಬರು ರೊಮ್ಯಾನ್ಸ್ ಮಾಡಿ ಸ್ವರ್ಗಸ ಕಾಣುತ್ತಾರೆ. ಮರುದಿನ ಬೆಳಗ್ಗೆ ರಶ್ಮಿಕಾ ಜ್ಯೋತಿಯನ್ನು ಭುವನ್ ರೂಮಿನಲ್ಲಿ ನೋಡಿ ಶಾಕಾಗುತ್ತಾಳ. ಆಗ ಅವನ ಜೊತೆ ರಾತ್ರಿ ನೀನು ಏನು ಮಾಡಿದೆ ಎಂದು ಕೇಳುತ್ತಾಳ. ಆಗ ಭುವನ್ ನಾವಿಬ್ಬರು ನಿನ್ನೆ ರಾತ್ರಿಯಿಂದಲೇ ಪ್ರೀತಿಸಲು ಶುರು ಮಾಡಿದ್ದೇವೆ ಎಂದು ಹೇಳುತ್ತಾನೆ. ಆಗ ರಶ್ಮಿಕಾಗೆ ಒಂದು ರಾತ್ರಿಯಲ್ಲಿ ಅದು ಹೇಗೆ ಪ್ರೀತಿಯಾಯಿತು ಎಂದು ಆಶ್ಚರ್ಯವಾಗುತ್ತದೆ. ಅದೇ ಸಮಯಕ್ಕೆ ಭುವನ್ಗೆ ಮತ್ತೆ ಕರೆ ಬರುತ್ತದೆ. ಅವನು ಕಾಲ್ ಸೆಂಟರ್ನ ಕಾಲ್ ಎಂದು ಹೇಳುತ್ತಾನೆ. ಮತ್ತೆ ಅಂದು ರಾತ್ರಿ ಕೂಡ ಭುವನ್ ಹಾಗೂ ಜ್ಯೋತಿ ರೊಮ್ಯಾನ್ಸ್ ಮಾಡುತ್ತಾರೆ. ಅದನ್ನು ಬಾಗಿಲ ಬಳಿಯಿಂದ ರಶ್ಮಿಕಾ ನೋಡಿ ಅವಳಿಗೂ ಮೂಡ್ ಬರುತ್ತದೆ. ಅದನ್ನು ಭುವನ್ ಗಮನಿಸುತ್ತಾನೆ. ನಂತರ ತನ್ನ ಮೂಡನ್ನು ಕಮ್ಮಿ ಮಾಡಿಕೊಳ್ಳಲು ರಶ್ಮಿಕಾ ತಣ್ಣೀರು ಸ್ನಾನ ಮಾಡುತ್ತಾಳೆ. ಆಗ ಅಲ್ಲಿಗೆ ಭುವನ್ ಬಂದು ಆಕೆಯ ಮೇಲೆ ಕೂಡ ಆಸೆ ತೋರಿಸಿ ರೊಮ್ಯಾನ್ಸ್ ಮಾಡುತ್ತಾನೆ. ಇಬ್ಬರು ಸ್ವರ್ಗಸ ಕಾಣುತ್ತಾರೆ. ಮರುದಿನ ಬೆಳಗ್ಗೆ ತಿಂಡಿ ಮಾಡುವಾಗ ಭುವನ್ ರಶ್ಮಿಕಾನ ಕಾಲನ್ನು ಸವರಲು ಶುರು ಮಾಡುತ್ತಾನೆ. ಆಗ ಭುವನ್ ನಾನು ಹಾಗೂ ಜ್ಯೋತಿ ಮದುವೆಯಾಗಬೇಕೆಂದು ಡಿಸೈಡ್ ಮಾಡಿದ್ದೇವೆ ಎಂದು ಹೇಳುತ್ತಾನೆ. ಇದನ್ನು ಕೇಳಿ ರಶ್ಮಿಕಾ ಶಾಕಾಗುತ್ತಾಳೆ. ಇಷ್ಟು ಬೇಗ ಈ ಪ್ರೀತಿಗಾಗಿ ಎರಡೇ ದಿನಕ್ಕೆ ಮದುವೆಯಾಗಲು ಡಿಸೈಡ್ ಮಾಡಿದ್ದೀರಾ, ಸ್ವಲ್ಪ ಯೋಚಿಸಿ ಎಂದು ಹೇಳುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ರಶ್ಮಿಕಾ ಬಳಿ ಭುವನ್ ಬಂದು ಆಕೆಯನ್ನು ತಬ್ಬಿಕೊಳ್ಳಲು ನೋಡುತ್ತಾನೆ.
ಆಗ ರಶ್ಮಿಕಾ, ನೀನು ಇಬ್ಬರ ಜೊತೆ ಆಟ ಆಡುತ್ತಿದ್ದೀಯಾ ಎಂದು ಕೇಳುತ್ತಾಳೆ. ಆಕೆಯನ್ನು ಮದುವೆಯಾಗುತ್ತೇನೆ ಅಂತ ಹೇಳುತ್ತೀಯ, ಜೊತೆಗೆ ನನ್ನ ಸನಿಹ ಕೂಡ ಬರುತ್ತೀಯಾ? ನಿನ್ನ ಉದ್ದೇಶ ಏನು? ಇದೇನಾದರೂ ಜ್ಯೋತಿಗೆ ಗೊತ್ತಾದರೆ ಅವಳ ಗತಿ ಏನು? ಅವಳು ನಿನ್ನನ್ನು ಮದುವೆಯಾಗಲು ಒಪ್ಪದಿದ್ದರೆ ಏನು ಮಾಡುತ್ತೀಯಾ ಎಂದು ಕೇಳುತ್ತಾಳೆ. ಆಗ ಭುವನ್, ಪರವಾಗಿಲ್ಲ, ಆಗ ನೀನು ನನ್ನನ್ನು ಮದುವೆಯಾಗು. ನಿನ್ನ ಗಂಡ ಹೇಗಿದ್ದರೂ ನಿನ್ನನ್ನು ಖುಷಿಪಡಿಸಿಲ್ಲ, ಅವನಿಗೆ ಡೈವೋರ್ಸ್ ಕೊಟ್ಟು ನನ್ನನ್ನು ಮದುವೆಯಾಗು ಎಂದು ಹೇಳುತ್ತಾನೆ. ಅದೇ ಸಮಯಕ್ಕೆ ಅಲ್ಲಿಗೆ ಜ್ಯೋತಿ ಬಂದು ಮನೆಯ ಓನರ್ ಕಾಲ್ ಮಾಡಿದ್ದಾರೆ ಎಂದು ಹೇಳುತ್ತಾಳೆ. ನಾವಿಬ್ಬರೂ ಮಸಾಜ್ ಪಾರ್ಲರ್ನಲ್ಲಿ ಕೆಲಸ ಮಾಡುತ್ತೇವೆ ಎಂದು ನಮ್ಮಿಬ್ಬರನ್ನೂ ಮನೆ ಖಾಲಿ ಮಾಡಲು ಹೇಳಿದ್ದಾರೆ ಎಂದು ಹೇಳುತ್ತಾಳೆ. ಆಗ ಭುವನ್, ನೀವೇನು ಯೋಚಿಸಬೇಡಿ, ಒಳ್ಳೆಯದೇ ಆಯ್ತು. ನೀವು ಇಲ್ಲೇ ಉಳಿದುಕೊಳ್ಳಿ. ಮನೆ ಯಜಮಾನರು ವರ್ಷಕ್ಕೆ ಒಂದೇ ಬಾರಿಗೆ ಬರುತ್ತಾರೆ ಎಂದು ಹೇಳುತ್ತಾನೆ. ಅಂದು ರಾತ್ರಿ ಅಡುಗೆ ಮನೆಯಲ್ಲಿ ರಶ್ಮಿಕಾ ಮತ್ತೆ ರೊಮ್ಯಾನ್ಸ್ ಮಾಡಲು ಬಂದಾಗ ಜ್ಯೋತಿ ಕೈಯಲ್ಲಿ ಸಿಕ್ಕಿಬೀಳುತ್ತಾರೆ. ಆಗ ಜ್ಯೋತಿ ಇಬ್ಬರನ್ನೂ ಬೈದು ಹೋಗುತ್ತಾಳೆ. ಆಗ ಭುವನ್ ರಶ್ಮಿಕಾಗೆ ಒಂದು ಪ್ಲಾನ್ ಹೇಳುತ್ತಾನೆ. ಮರುದಿನ ಬೆಳಗ್ಗೆ ರಶ್ಮಿಕಾ ಜ್ಯೋತಿಗೆ ಫೋನ್ ಕೊಡುತ್ತಾಳೆ. ಕಮಲ ಈ ವಿಷಯ ಕೇಳಿದಾಗ ಜ್ಯೋತಿ ಏನು ಹೇಳುತ್ತಾಳೆ ಎಂದು ಕೇಳುತ್ತಾರೆ. ಆಕೆ ಕೋನ್ ಇಡುತ್ತಾಳೆ. ಅದೇ ಸಮಯಕ್ಕೆ ಭುವನ್ ಬಂದು, ನೋಡು ಜ್ಯೋತಿ, ನನ್ನ ಪ್ರೀತಿ ಇರುವುದೇ ಇಬ್ಬರನ್ನೂ ಪ್ರೀತಿಸುತ್ತೇನೆ, ಬಿಟ್ಟು ಇರಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ನನಗೆ ನೀನು ಹಾಗೂ ರಶ್ಮಿಕಾ ಇಬ್ಬರೂ ಒಂದೇ. ನೀನು ಕೂಡ ಈ ಪ್ರೀತಿಗೆ ಒಪ್ಪಿಕೋ, ನಾವು ಆರಾಮಾಗಿ ಇರಬಹುದು. ನೀನು ಒಪ್ಪದಿದ್ದರೆ ನಾನು ಸೂಸೈಡ್ ಮಾಡಿಕೊಳ್ಳುತ್ತೇನೆ ಎಂದು ಬ್ಲಾಕ್ಮೇಲ್ ಮಾಡುತ್ತಾನೆ. ಆಗ ಬೇರೆ ವಿಧಿಯಿಲ್ಲದೆ ಜ್ಯೋತಿ ಒಪ್ಪುತ್ತಾಳೆ. ಒಂದು ತಿಂಗಳುಗಳ ನಂತರ ಜ್ಯೋತಿ ತಾನು ಪ್ರೆಗ್ನೆಂಟ್ ಆಗಿದ್ದೇನೆ ಎಂದು ಹೇಳುತ್ತಾಳೆ. ಇದರಿಂದ ಗಾಬರಿಯಾದ ಭುವನ್, ಈ ಮಗುವನ್ನು ತೆಗೆಸಿಬಿಡು, ನಾವಿಬ್ಬರೂ ಈಗಲೇ ಮದುವೆಯಾಗಲು ಸಾಧ್ಯವಿಲ್ಲ ಎಂದು ಹೇಳುತ್ತಾನೆ. ಆದರೆ ಜ್ಯೋತಿ ಮಗುವನ್ನು ತೆಗೆಸಲು ನಿರಾಕರಿಸಿ ಅಲ್ಲಿಂದ ಹೋಗುತ್ತಾಳೆ. ಮತ್ತೆ ಅಂದು ರಾತ್ರಿ ಭುವನ್ ಹಾಗೂ ರಶ್ಮಿಕಾ ಎಣ್ಣೆ ಹೊಡೆಯುತ್ತಲಿರುತ್ತಾರೆ. ಆಗ ಭುವನ್, ನಾನು ನಿನ್ನನ್ನೇ ನಿಜವಾಗಿ ಪ್ರೀತಿಸುವುದು, ಈಗ ನಿನ್ನನ್ನು ಮದುವೆಯಾಗಬೇಕು ಅಂತ ಅಂದುಕೊಂಡಿದ್ದೇನೆ, ಆಕೆಗೆ ಪ್ರಾಮಿಸ್ ಮಾಡಿದ್ದು ಅಷ್ಟೇ ಎಂದು ಹೇಳುತ್ತಾನೆ. ಆಕೆಗೆ ಬೇಕಾದರೆ ಇನ್ನೊಬ್ಬ ಹುಡುಗ ಸಿಗುತ್ತಾನೆ, ಆದರೆ ನೀನು ವಿವಾಹಿತೆ, ನಿನಗೆ ಯಾರೂ ಸಿಗುವುದಿಲ್ಲ. ಈಗ ನಮ್ಮಿಬ್ಬರ ಮದುವೆಗೆ ಅಡ್ಡಿಯಾಗಿರುವುದು ಜ್ಯೋತಿಯ ಹೊಟ್ಟೆಯಲ್ಲಿರುವ ಆ ಮಗು. ನಾವು ಹೇಗಾದರೂ ಮಾಡಿ ಅದನ್ನು ಅಬಾರ್ಷನ್ ಮಾಡಿಸಬೇಕು ಎಂದು ಹೇಳುತ್ತಾನೆ. ಆಗ ಭುವನ್ ರಶ್ಮಿಕಾಗೆ ಒಂದು ಮಾತ್ರೆ ಕೊಟ್ಟು ಇದನ್ನು ಹೇಗಾದರೂ ಮಾಡಿ ಆಕೆಗೂ ಕುಡಿಸು, ನಮ್ಮ ದಾರಿ ಕ್ಲಿಯರ್ ಆಗುತ್ತದೆ ಎಂದು ಹೇಳುತ್ತಾನೆ. ನಂತರ ರಶ್ಮಿಕಾ ಜ್ಯೋತಿ ಬಳಿ ಹೋಗಿ ಮಾತ್ರೆ ಇರುವ ಹಾಲನ್ನು ಕೊಡುತ್ತಾಳೆ. ಏನು ಯೋಚಿಸಬೇಡ ಎಂದು ಹೇಳುತ್ತಾಳೆ. ಬೆಳಿಗ್ಗೆ ಹತ್ತು ಗಂಟೆ ಆದರೂ ಜ್ಯೋತಿ ಎದ್ದಿರುವುದಿಲ್ಲ. ಆಗ ಇವರಿಬ್ಬರು ಬಂದು ನೋಡಿದಾಗ ಜ್ಯೋತಿಯ ಪ್ರಾಣ ಹಾರಿ ಹೋಗಿರುತ್ತದೆ. ಇದರಿಂದ ಇಬ್ಬರು ಗಾಬರಿಯಾಗುತ್ತಾರೆ. ಆಗ ರಶ್ಮಿಕಾ, ನೀನೆಂತಹ ಮಾತ್ರೆ ಕೊಟ್ಟೆ, ಆಕೆಯ ಪ್ರಾಣವೇ ಹೋಗಿದೆ ಎಂದು ಹೇಳುತ್ತಾಳೆ. ಆಗ ಭುವನ್, ಪೊಲೀಸರ ಕೈಗೆ ಸಿಕ್ಕೆ ಹಾಕಿಕೊಂಡರೆ ನಾವಿಬ್ಬರೂ ಜೈಲು ಸೇರಬೇಕಾಗುತ್ತದೆ ಎಂದು ಹೇಳುತ್ತಾನೆ.
ಮನೆಯ ಹೊರಗಡೆ ಹಳ್ಳ ತೋಡಿ ಜ್ಯೋತಿಯನ್ನು ಹೂತು ಬಿಡುತ್ತಾರೆ. ಮರುದಿನ ಬೆಳಗ್ಗೆ ಜ್ಯೋತಿಯ ತಾಯಿ ಕಮಲಕರೆ ಮಾಡುತ್ತಾಳೆ. ಆಕೆ ನಿಮ್ಮ ಊರಿಗೆ ಹೊರಟಳು ಎಂದು ಸುಳ್ಳು ಹೇಳುತ್ತಾಳೆ. ಸ್ವಲ್ಪ ಹೊತ್ತಿನ ನಂತರ ಆ ಮನೆಯ ಓನರ್ ರಾಜೇಶ್ ಬಂದು ಬಿಡುತ್ತಾನೆ. ಆಗ ಭುವನ್ ರಶ್ಮಿಕಾ ತನ್ನ ಪತ್ನಿ ಎಂದು ಪರಿಚಯ ಮಾಡಿಸುತ್ತಾನೆ. ಏನಿದು ಸಡನ್ ಆಗಿ ಬಂದಿರಿ ಎಂದು ಕೇಳುತ್ತಾನೆ. ರಾಜೇಶ್ ನಿನ್ನ ಮೇಲೆ ನೆರೆ ಮನೆಯವರು ಕಂಪ್ಲೇಂಟ್ ಮಾಡಿದ್ದಾರೆ ಎಂದು ಹೇಳುತ್ತಾನೆ. ನೀನು ಇಲ್ಲಿ ಇಬ್ಬರು ಹುಡುಗಿಯರನ್ನು ಕರೆದು ಮಜಾ ಮಾಡುತ್ತಿದ್ದೀಯಾ ಎಂದು ತಿಳಿಯಿತು. ಆಗ ಭುವನ್ ಅದೆಲ್ಲ ಸುಳ್ಳು, ನೋಡಿ ನನ್ನ ಪತ್ನಿ ಮಾತ್ರ ಇದ್ದಾಳೆ, ನೀವು ಬೇಡಿದರೆ ಚೆಕ್ ಮಾಡಿಕೊಳ್ಳಬಹುದು ಎಂದು ಹೇಳುತ್ತಾನೆ. ಅಂದು ರಾತ್ರಿ ಭುವನ್ ಫೋನಿನಲ್ಲಿ ಮಾತನಾಡುತ್ತಾನೆ. ಟೆನ್ಷನ್ ಮಾಡಿಕೊಂಡಿರುವುದನ್ನು ರಶ್ಮಿಕಾ ಕಾಣುತ್ತಾಳೆ. ಆಗ ಅವನ ಮೊಬೈಲ್ ತೆಗೆದು ಆ ನಂಬರ್ಗೆ ವಾಪಸ್ ಕರೆ ಮಾಡಿದಾಗ ಆಕೆ ಭುವನ್ ಪತ್ನಿ ಎಂದು ತಿಳಿದುಕೊಳ್ಳುತ್ತಾಳೆ. ಆಗ ರಶ್ಮಿಕಾ ನೀನು ನನಗೂ ಮೋಸ ಮಾಡಿದ್ದೀಯಾ ಎಂದು ಕೇಳುತ್ತಾಳೆ. ನಿನಗೆ ಪತ್ನಿ ಇದ್ದರೂ ನನ್ನನ್ನು ಏಕೆ ಮದುವೆಯಾಗುತ್ತೇನೆ ಎಂದು ಹೇಳಿದೆ ಎಂದು ಕೇಳುತ್ತಾಳೆ. ಆಗ ಭುವನ್ ಹೌದು, ನನಗೆ ಒಂದು ಮಗು ಕೂಡ ಇದೆ, ಇದು ನನ್ನಿಷ್ಟ, ಈಗ ನಾನು ಹೇಳಿದಂತೆ ಕೇಳು, ಇಲ್ಲದಿದ್ದರೆ ಬಿಟ್ಟು ಹೋಗು ಎಂದು ಹೇಳುತ್ತಾನೆ. ಆಗ ತಾನು ಮೋಸ ಹೋದೆ ಎಂದು ರಶ್ಮಿಕಾ ಕಣ್ಣೀರು ಹಾಕುತ್ತಾಳೆ. ಮರುದಿನ ಭುವನ್ ಲಗೇಜ್ ಎತ್ತಿಕೊಂಡು ಅಲ್ಲಿಂದ ಎಸ್ಕೇಪ್ ಆಗುತ್ತಾನೆ. ಆಗ ರಶ್ಮಿಕಾ ಮನೆ ಓನರ್ ರಾಜೇಶ್ ಬಳಿ ಬಂದು ಭುವನ್ ಇಲ್ಲಿಂದ ಹೋಗಿಬಿಟ್ಟಿದ್ದಾನೆ, ನಾನು ನಿಜವಾದ ಪತ್ನಿ ಅಲ್ಲ ಎಂದು ಹೇಳುತ್ತಾಳೆ. ಅವನು ನನಗೂ ಮದುವೆಯಾಗುತ್ತೇನೆ ಎಂದು ಮೋಸ ಮಾಡಿದ್ದಾನೆ ಎಂದು ಹೇಳುತ್ತಾಳೆ. ಆಗ ರಾಜೇಶ್ ಬಳಿ ಇನ್ನೂ ಒಂದು ನಂಬರ್ ಇರುತ್ತದೆ. ಆ ನಂಬರ್ ತೆಗೆದು ರಶ್ಮಿಕಾ ಕರೆ ಮಾಡಿ ನೀನು ಮರುದಿನ ವಾಪಸ್ ಬರಬೇಕು, ಇಲ್ಲದಿದ್ದರೆ ಪೊಲೀಸ್ ಕಂಪ್ಲೇಂಟ್ ಕೊಡುತ್ತೇನೆ ಎಂದು ಹೆದರಿಸುತ್ತಾಳೆ. ಮರುದಿನ ಭುವನ್ ಮತ್ತೆ ವಾಪಸ್ ಬರುತ್ತಾನೆ. ಆಗ ರಾಜೇಶ್ ಭುವನ್ ಮಾಡಿದ ತಪ್ಪುಗಳನ್ನು ತಿಳಿಸಿ ಚೆನ್ನಾಗಿ ಉಗಿಯುತ್ತಾನೆ. ಅಷ್ಟರಲ್ಲಿ ಅಲ್ಲಿಗೆ ಜ್ಯೋತಿಯ ತಾಯಿ ಕೂಡ ಪೊಲೀಸರನ್ನು ಕರೆದುಕೊಂಡು ಬರುತ್ತಾಳೆ. ನನ್ನ ಮಗಳು ಕಾಣಿಸುತ್ತಿಲ್ಲ ಎಂದು ಹೇಳುತ್ತಾಳೆ. ಅವಳು ಇಲ್ಲೇ ಇದ್ದಳು ಎಂದು ಹೇಳುತ್ತಾಳೆ. ಆಗ ಪೊಲೀಸರು ಸರ್ಚ್ ವಾರಂಟ್ ತೋರಿಸಿ ಮನೆಯೆಲ್ಲ ಹುಡುಕುತ್ತಾರೆ. ಅವರಿಗೆ ಅವಳನ್ನು ಹೂತಿರುವ ಜಾಗ ಸಿಕ್ಕಿಬಿಡುತ್ತದೆ. ಮಣ್ಣು ತೆಗೆದಾಗ ಜ್ಯೋತಿಯ ಬಾಡಿ ಸಿಗುತ್ತದೆ. ಆಗ ಪೊಲೀಸರು ಯಾಕೆ ಕೊಂದಿರಿ ಎಂದು ಕೇಳುತ್ತಾರೆ. ಆಗ ರಶ್ಮಿಕಾ ಇವನು ತಂದ ಮಾತ್ರೆಯಿಂದ ಹೀಗೆ ಆಯಿತು ಎಂದು ಹೇಳುತ್ತಾಳೆ. ಆಗ ಪೊಲೀಸರು ಈ ಕೊಲೆಯಲ್ಲಿ ನಿಮ್ಮಿಬ್ಬರ ಪಾಲು ಇದೆ ಎಂದು ಹೇಳಿ ಅವರಿಬ್ಬರನ್ನು ಅರೆಸ್ಟ್ ಮಾಡಿಕೊಂಡು ಹೋಗುತ್ತಾರೆ. ಕತೆ ಇಲ್ಲಿಗೆ ಮುಗಿಯುತ್ತದೆ ಗೆಳೆಯರೇ. ನಮ್ಮ ಚಾನೆಲ್ ಲೈಕ್ ಮಾಡಿ.